ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ಇವತ್ತು ಏನಂದರೆ ಸ್ವಲ್ಪ ಕಾರನ್ನು ಚೆಂದ ಮಾಡಿ ಕ್ಲೀನ್ ಮಾಡಿಸುವ ಅಂತ ಹೇಳಿ. ಎಂತಕ್ಕಂದರೆ ಕಾರನ್ನು ಕ್ಲೀನ್ ಮಾಡದೆ ಸುಮಾರು ಎರಡು ತಿಂಗಳಾಗ್ತಾ ಬಂತು. ಅಂದರೆ ಅಂದರೆ ಮನೆಯಲ್ಲಿ ಅಂದರೆ ನಾವೇ ನಮ್ಮಷ್ಟಕ್ಕೆ ನಾವು ಕ್ಲೀನ್ ಮಾಡಿಸಿದ್ದೇವೆ, ಆದರೆ ಕಾರ್ ವಾಶ್ ಮಾಡಿಸದೆ ಒಂದು ಎರಡು ತಿಂಗಳಾಯಿತು. ಹಬ್ಬ ಸುರುವಿಗೆ ಏನೋ ವಾಶ್ ಮಾಡಿಸೋದು, ಅದಾದಮೇಲೆ ವಾಶೇ ಮಾಡಿಸ್ಲಾ. ಅದಕ್ಕೆ ಒಂದು ಸ್ವಲ್ಪ ಕಾರನ್ನ ನೀಟ್ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿಸ್ಕೊಂಡು ಬಪ್ಪ, ಅಂದರೆ ಹೊರಗಡೆನೇ ಹೋಗಿ ವಾಶ್ ಮಾಡಿಸ್ಕೊಬಪ್ಪ ಅಂತ ಎನ್ಸ್ಕೊಂಡು ಪ್ಲ್ಯಾನ್ ಮಾಡಿ ನಾನು ನನ್ನ ತಂಗಿ ಹೊರಟಿತ್ತು. ನೋಡ್ತಾ ಇರ್ಬೋದು ಎಷ್ಟು ಗಲೀಜಿದೆ ಕಾರಲ್ಲಂತ, ಫುಲ್ ಧೂಳು, ಫುಲ್ಲು ಧೂಳು. ಮತ್ತು ಇಲ್ಲಿ ಚಕ್ರದ ಹತ್ರ ಅಷ್ಟೇ, ಮೊನ್ನೆ ಎಲ್ಲ ಜೋರು ಮಳೆ ಬಂದಿತ್ತಲ್ಲ, ಚಕ್ರದ ಹತ್ರ ಫುಲ್ಲು ಗಲೀಜಾಯಿತು. ಅದಕ್ಕೆ ಫುಲ್ ಚಂದ ಮಾಡಿ ಒಂದು ಡೀಪ್ ಕ್ಲೀನ್ ಮಾಡಿಸ್ಕೊಬಪ್ಪ ಅಂತೇಳಿ ಹೇಳಿ ನೋಡುವ. ಕ್ಲಾ ಕಾರನ್ನು ಚಂದ ಮಾಡಿ ಕ್ಲೀನ್ ಮಾಡಿದ್ರ ಮೇಲೆ ಯಾವ ಥರ ಆಗುತ್ತೆ ಅಂತ ಹೇಳಿ ನಾನು ವೀಡಿಯೋ ಹಾಕ್ತೆ, ನೋಡ್ತಾ ಇರಿ.
ಎಲ್ಲ ಫುಲ್
ಕೆಸರಿತ್ತು, ಇದು ಕೆಸರು ಸಾಧಾರಣಕ್ಕೂ ಹತ್ತಿಲ್ಲ ಇದು. ಅದಕ್ಕೆ ಚಂದ ಮಾಡಿ ತೊಳಸ್ಕೊಂಡೆ ಬಪ್ಪ ಅನ್ಕೊಂಡು ಒಂದು ವಾಶ್ ಮಾಡಿಸಿದ್ರೆ ಒಳ್ಳೆ ಆಗುತ್ತೆ. ಮತ್ತು ಸುಮ್ಮನೆ ಎಂತಕ್ಕೆ ಗಲೀಜನ್ನ ಇದು ಮಾಡೋದಲ್ಲ, ಅದಕ್ಕೆ ಲಾಯ್ಕ್ ಮಾಡಿ ಒಂದು ವಾಶ್ ಮಾಡಿಸ್ಕೊಂಡು ಬರುವ ಅಂತ ಹೊರಟಿದ್ದೇವೆ. ಅಬ್ಬಾ, ಜಸ್ಟ್ ಮಿಸ್ ಪಾಂಗ್ ಪಾಂಗ್ ಅನ್ನೋದಿಲ್ಲ, ಎಂತಕ್ಕಂತ ಹೇಳಿದ್ರೆ ಆಫ್ ಮಾಡಿಟ್ಟಿದೆ. ಒಳಗೆಲ್ಲ ಫುಲ್ ನೋಡಿ, ಫುಲ್ ಕೆಸರಿದೆಲ್ಲ ನಂದೇ ಕಾಲು ಕಾಲಿದ್ದು ಕೆಸರು, ಕೆಸರಲ್ಲ ಇದಂತ ಹೊಂಗಿ ಧೂಳು ಮಣ್ಣು ಎಲ್ಲ ಇತ್ತು ನನಗೆ. ಎಲ್ಲ ಒಂದು ಸ್ವಲ್ಪ ನೀಟ್ ಮಾಡಿ ಲೋ ಮಾಡಿಸ್ರೆ ಹೋಗುತ್ತೆ. ಅವ್ರು ಮಾಡಿಸ್ರೆ ಇಲ್ಲೇ ಗೊತ್ತಿಲ್ಲ, ನಾವಂತೂ ಟ್ರೈ ಮಾಡುವ.
ವೆಹಿಕಲ್ಸ್.
ಆವಾಗವಾಗ ನೀಟ್ ಮಾಡಿ ಕ್ಲೀನ್ ಮಾಡ್ತಾ ಇರ್ಬೇಕು, ಇಲ್ಲಾಂದರೆ ತೊಗೊಂಡಾದರೂ ಏನು ಲಾಭ, ಚೆಂದ ಮಾಡಿ ಇಟ್ಕೊಳ್ಬೇಕು. ಅದಕ್ಕೆ ಇವಾಗ ಹೋಗು. ಮತ್ತು ಈ ಕಾರು ನನ್ನ ಪಪ್ಪಂದು, ನಂದಲ್ಲ, ಪಪ್ಪನ ಕಾರು ನಾನೇ ಬಿಡೋದು. ನನ್ನ ಡ್ರೈವರು, ನನ್ನ ತಂಗಿ ಕ್ಲೀನರು. ಸಂಜು ಅಣ್ಣ ಎರಡು ಜನ ಇಟ್ಕೊಂಡಿದ್ದಾರೆ. ಸೀಟ್ ಬೆಲ್ಟ್ ಹಾಕ್ಕೊಳ್ಬೇಕು, ಸೇಫ್ಟಿ ಯಾವಾಗಲೂ ಫಸ್ಟ್. ಗೇರ್ ಚೇಂಜ್ ಆಯಿತು, ರಿವರ್ಸ್ ತಗೊಳ್ತಾ ಇದೆ. ಬಾ, ಸ್ಟಾರ್ಟ್ ಮಾಡಿ ಫಸ್ಟ್ ಗೇರಿಗೆ ಹಾಕಿ ಗಾಡಿ ಮೂವ್ ಮಾಡುವ.
ಜಸ್ಟ್
ಸ್ಟಾರ್ಟ್. ಸಾಕು ಸ್ವಲ್ಪ.
ದೀಪಾವಳಿ ದಿನ ತೊಳೆದು.
ದೀಪಾವಳಿಗೆ ಮಾಡಿಸೋದು, ಅದಾದ್ಮೇಲೆ ತೊಳಿಲೇ ಇಲ್ಲ. ಅಂದ್ರೆ ನನ್ನ ತಂಗಿ ಮನೇಲಿ ತೊಳಿತಾಳು, ನೀಟಾಗಿ ತೊಳಿತಾಳು, ಮಾತ್ರ ಒಳ್ಳೆ ತೊಳಿತಾಳು. ನನ್ನ ಪಪ್ಪ ಒಂದು ಡ್ರೈವರ್ನ ಒಂದು ಕ್ಲೀನರ್ನ ಚಂದದ್ದೇ ಇಟ್ಕೊಂಡಿದ್ದು, ಲಾಯ್ಕ್ ತೊಳಿತಾಳು ಅವಳು. ಆದ್ರೆ ಎಂತ ಮಾಡೋದು, ಅಷ್ಟು ಅವರು ನೀಟಾಗಿ ತೊಳೆದಷ್ಟು ನಮ್ಗೆ ಆಗ್ತಿಲ್ಲಲ್ಲ. ಮೊನ್ನೆ ಎಲ್ಲ ಜೋರ್ ಮಳೆ ಬಂತು, ಜೋರ್ ಮಳೆ ಬಂದು ಮತ್ತೆ ನಾವು ಆಚೆ ಈಚೆ ಎಲ್ಲ ತಿರುಗಿದ್ದೇವೆ ಕಾರಲ್ಲಿ. ಆಗ ಎಂತಾಯ್ತು, ಆ ಚಕ್ರ ಇದೆಯಲ್ಲ, ಆ ವೀಲ್ದು ಸಂಧಿ ಸಂಧಿ ಪೂರಾ ಕೆಸರು ಇಟ್ಕೊಂಡಿತ್ತು, ಕೆಸರು ಇಟ್ಕೊಂಡಿತ್ತು.
ಅವ ಎಂತ ತಿರ್ಸದ್ ಕಾರ್ಮ ಒಟ್ಟು ಗಾಡಿ ಬಿಡುದ.
ಇರ್ಲಿ, ನಮ್ಗೆ ಏನ್ ಮಾಡೋದು ಇನ್ನೊಬ್ರದ್ದು. ಅದೇ ಅದಕ್ಕೆ ಕೆಸರೆಲ್ಲ ಇಟ್ಕೊಂಡಿತ್ತಾ, ಆ ಕೆಸರೆಲ್ಲ ಇದ್ರೆ ಗಾಡಿ ಇದಾಗುತ್ತೆ. ಅದಕ್ಕೆ ಅದನ್ನೆಲ್ಲ ನೀಟಾಗಿ ತೊಳಸ್ಕೊಂಡೇ ಬಿಡುವ, ನಾವ್ ಎಷ್ಟು ಮಾಡ್ರು ಅಷ್ಟೇ ಜ್ವಾಗಳ ಅನ್ಕೊಂಡು ಹೇಳಿ ಗಾಡಿನ ತೊಳ್ಸುಕೋಬೋದು.
I stop.
ಬೀದಿ ರಥ ಬೀದಿ, ಇಲ್ಲಿ ರಥ ಬೀದಿ ಎಂತಕಂದ್ರೆ ಇದು ರಥ ಬೀದಿ ಯಾಕಂದ್ರೆ ಅಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದಲ್ಲಿ ರಥೋತ್ಸವ ಮಾಡ್ತಾರಲ್ಲ, ಆ ರಥ ಇದೇ ರೋಡ್ ಅದು ಅಲ್ಲಿ ನಾಲ್ಕು ರಸ್ತೆ ಇತ್ತಲ್ಲ, ಆ ರೋಡಲ್ಲೇ ಬಂತು. ಅದಕ್ಕೆ ಇದು ರಥ ಬೀದಿ. ಇದೆಲ್ಲ ಆಯ್ತು, ಇದೇನು ಹಳಿ ರೋಡ್.
ಇಲ್ಲೆಲ್ಲ ಬರುತ್ತಲ್ಲ ಕಾರ್ ವಾಶ್. ಅಯ್ಯೋ ಗಾಡಿ ಹಾಳಾಯ್ತು.
ಇಲ್ಲ ಚಕ್ರ ವೀಲ್
ಹ್ಮ್ ಏನು ಪಂಚರ್ ಆಯ್ತೇನು ಎಂತಾಯ್ತು ಯಾರಿಗೊತ್ತು.
ನಾನು ಹಾರ್ನ್ ನೋಡೋದು ನನಗೆ.
ನಾನು ಹೊಡಿತೆ ನಾನು. ಇವಾಗ ಬರ್ತಿದೆ ನಮ್ಮ ಬಾರ್ಕೂರು ಹೊಳೆ. ಇದು ಆಕ್ಚುಲಿ ಇದ್ರ ಹೆಸರು ಬಾರ್ಕೂರು ಹೊಳೆ ಅಲ್ಲ, ಇದು ಬಾರ್ಕೂರಲ್ಲಿ ಲೊಕೇಟೆಡ್ ಆಗಿರೋದ್ರಿಂದ ಇದು ಬಾರ್ಕೂರು ಹೊಳೆ ಅಂತ ಹೇಳಿ ಎಲ್ಲ ಹೇಳ್ತಿದ್ದು ಅಂತ ಹೇಳ್ತು.
ಸೀತಾ ನದಿ ಲೋಕಲ್ಸ್ ಕರೋದು ಬಾರ್ಕೂರ್ ಹೊಳೆ.
ಬಟ್ ಇದು ಸೀತಾ ನದಿ. ಈ ನದಿ ಹೆಸರು ಇತ್ತಲ್ಲ ಸೀತಾ ನದಿ. ಇನ್ಮೇಲೆಲ್ಲ ಬಾರ್ಕೂರ್ ಹೊಳಿ ಬಾರ್ಕೂರ್ ಹೊಳಿ ಅನ್ಬೇಡಿ ಅಕ್ಕ, ಸೀತಾ ನದಿ. ಬಾರ್ಕೂರ್ ಹೊಳೆಯಲ್ಲಿ ಇಪ್ಪುದು ಸೀತಾ ನದಿ ಆಯ್ತಾ? ಸೀತಾ ನದಿ ಸೀತಾ ನದಿ ಅಂತ ಹೇಳ್ಬೇಕು ಅಲ್ಲ, ನಾ ಹೇಳುದು ಬಾರ್ಕೂರ್ ಹೊಳಿ. <laughs> ಅಯ್ಯೋ ದೇವರೇ, ಎಂತಕ್ಕಂದ್ರೆ ಇದು ಬಾರ್ಕೂರ್ದು ಇದ್ರಲ್ಲಿ ಇರೋದ್ರಿಂದ ಬಾರ್ಕೂರ್ ಹೊಳಿ ಅಂತ.
ಇಲ್ಲಿ ಲೋಕಲ್ಸ್ ಎಲ್ಲರೂ ಬಾರ್ಕೂರ್ ಹೊಳೆ ಅಂತಾನೆ ಕರೋದು, ಬಾರ್ಕೂರ್ ಹೊಳೆ.
ಬಟ್ ಅದು ಸೀತಾ ನದಿ, ಯಾವತ್ತು ಹೆಸರು ಚೇಂಜ್ ಆಗ್ಬಾರ್ದು. ಇನ್ನೇನ್ ಸ್ವಲ್ಪ ಹಿಂದಿನ
ಪೊಲೀಸ್ ಗಾಡಿ ಹಿಂದಿಂದ ಬರ್ತಾ ಇದೆ ಬರ್ತಾ ಇದೆ.
ಅವು ಪೊಲೀಸರು ನಂಗೆ ಗುದ್ದು ನಮ್ಮ ಮುನಿದ್ದು ಮಾರತಿ ಅಂತ ಗಾಡಿ ಮೇಲೆ ಸ್ಪೀಡಲ್ಲಿ ಇದ್ರೆ ಗೊತ್ತಿಲ್ಲ.
ಇಲ್ಲ ಅವ್ರು ಹಾರ್ನ್ ಹಾಕ್ತಾ ಇದ್ರು ಕಣ್ ಸೈಡ್ ಬಿಡೋದು.
ನಾ ಸೈಡ್ ಬಿಟ್ಟಿನಲ್ಲ, ಅವರು ಇಲ್ಲಿ. ಬಾಯ್ ಬಾಯ್ <laughs> ಒಟ್ಟಿಗೆ ಹೇಳ್ತಿ.
ಬಾಯ್ ಬಾಯ್.
ಇವಳು ಮಾತು ಕಟ್ಕೊಂಡು ಅಷ್ಟು ದೂರದಿಂದ ಬಂದದ್ದು ಮಾರ, ಒಂದು ಹತ್ತು ಕಿಲೋಮೀಟರ್ ಕಾರ್ ವಾಶ್ ಮಾಡ್ಕೊಂಡ್ ಕಡೆ ಬಂದದ್ದು. ಇಲ್ಲಿ ಕಂಡ್ರ ನಾಲ್ಕುವರೆ ಮೇಲಂತ್ರ ಸುಮ್ಮನೆ ವೇಸ್ಟ್ ಆಯ್ತು.
ಅಲ್ಲಿ ಕರೆಂಟ್ ಇಲ್ಲ ಅಂಬ್ರ. ಅಲ್ಲಿ ನಂಬದಿ ಹಪ್ಪ ಹಂಗೆ ನಂಬದಿ ಎಲ್ಲಿತ್ತು ಗೊತ್ತೆ.
ನಾನ್ ಫಸ್ಟ್ ಅನ್ಕೊಂಡು ದೊಡ್ಡ ಜನ ಕಣಿಗೆ ಇಲ್ಲ ಇಲ್ಲ ಅಂದಳು. ಇಲ್ಲಿ ಕಂಡ್ರು ಈಗ ಕಾಣಿ ಇಷ್ಟು ದೂರ ಬಂದು ವೇಸ್ಟ್ ಆಗಿ ಹೋಯ್ತು. ಆಯ್ಕೋ ಸೀಟ್ ಬೆಲ್ಟ್ ಆಯ್ಕೋ.
ತಡಿ ಮರಿ ಎರಡು ಕತೆ ಇಲ್ಲ.
ಈಗ ಎಂತ ಮಾಡುವ ಅಂದ್ರೆ ಕೂಗ್ಬೇಡಮ್ಮ ಇರಮ್ಮ ಅಂದ್ರೆ ಸುಮ್ಮನೆ ಕೂಕದ ಅಕ್ಷತನ.
ಹೋಗ್ಬೇಡಮ್ಮ ಇರಮ್ಮ. ಎಸ್
ಈಗ ಎಂತ ಮಾಡುವ?
ನಾ ಅಕ್ಷತ ಸುಮ್ಮನೆ ಅದಾರು ಸುಮ್ಮನೆ ಕಂತ ಅಕ್ಷತದ ಸುಮ್ಮನೆ ಕಂತಿಲ್ಲ.
ಈಗ ಇರ್ಲಿ ಪರವಾಗಿಲ್ಲ ಬಿಡು. ಎಲ್ಲಿಗಪ್ಪ?
ಮನೆಗೆ ಅಲ್ಲ ಅದು ಅಜ್ಜನ ಅಂಗಡಿ ಕಬ್ಬಿನ ಜ್ಯೂಸ್ ಕೊಡುವ.
ನಂಗೆ ಮೊದ್ಲೇ ಕೆಮ್ಮಿತ್ ಮರತ್ಯ.
ಕೆಮ್ಮಿಗೂ ಕಬ್ಬಿನ ಜ್ಯೂಸಿಗೂ ಸಂಬಂಧ ಇಲ್ಲ.
ಅವ್ರು I I fridge ಒಳಗೆ ಇಟ್ಟಿರ್ತಾರಲ್ಲ.
ಹಂಗ ನಾ ಕುಡಿತೇನೆ, ಕುಡಿಬೇಡ ಕುಡಿಬೇಡ ನೀನು ಒಂದು ವಾಯು ಕುಡಿಬೇಡ.
ಓಕೆ ಹಾ, ಒನ್ ಬೈ ಕುಡ್ದೆ ಕುಡಿದೆ ನಾನು. You can not stop me. ಯಬ್ಬ, ನಾನು ಲೈಟ್ ಕೊಟ್ಟಿದ್ದೆ ಮರತಿ.
What ಯಾ ಅಜ್ಜ ಮತ್ತವ.
ಅಜ್ಜನ ಕೆಲವು ಅಜ್ಜನಿಗೆ ಗಾಂಚಲಿ ಜಾಸ್ತಿ ಇರತ್ತೆ.
ಸ್ಲೋ ಗೋ ಸ್ಲೋ go slow on.
ಒಂದು ಪೆಟ್ರೋಲ್ ವೇಸ್ಟ್ ಆಯ್ತು ಮಾರಿ, ಎಪ್ಪತ್ತ ಎಂಟಿದಿತ್ತು ಪಪ್ಪ ತಿಂಗೆ. ಇವಾಗ ಅರವತ್ತಾರು.
ಏನ್ ಪೆಟ್ರೋಲ್ ವೇಸ್ಟ್ ಇಲ್ಲ, ಸ್ವಲ್ಪ ಗಾಡಿ ತಿರ್ಗ್ದಂಗೆ ಆಯ್ತು ಸುಮ್ಮನೆ.
ಗಾಡಿ ತಿರುಗೋಕೆ ಇಲ್ಲಿ ತನಕ ಬಾಕಿ ಆಯ್ತಾ?
ಹೌದು ಗಾಯ್ಸ್, ಬಾರ್ಕೂರ್ ಹೊಳೆ, ಬಾರ್ಕೂರು ಹೊಳೆ, ಸೀತಾ ನದಿ.
ಹೇಗೆ?
ಏ ಮೆಲ್ಲ ಹಪ್ಪ ಹಾರ್ನ್ ಹಾಯ್ ಕಡೆಗೆ ಇದು ಜಾಪಂಗ್ ಹೋಯ್ ಕಡೆಗೆ ಎದ್ರಿಂದ ಯಾರು ಬಂದು ಗುಜುಕ ಗುದ್ರೆ
ಅಲ್ಲ ಇವಾಗ ಎಂತ ಮಾಡುವ?
ಹೇಳ್ದಲ್ಲ ಅಜ್ಜನ ಅಂಗಡಿ ಜ್ಯೂಸ್.
ಅಜ್ಜನ ಅಂಗಡಿಗೆ ಹೋಗಿ ಜ್ಯೂಸ್ ಕುಡ್ಕೊಂಡು ಹೋಗೋದು ಅಷ್ಟೇಯಾ?
ಅದೇ
ಎಂತದಾದ್ರೂ ಸಮಥಿಂಗ್ ಎಲ್ಸ್. ಕಾರ್ ಹೆಂಗ್ ಬಿಡುತ್ತ? ನಡು ರೋಡಲ್ಲಿ ಇದ್ದೇನೆ ನಾನು.
ನೀ ಕರೆಕ್ಟ್ ಇದ್ಯಾ?
ನಾನ್ ಕರೆಕ್ಟ್ ಇದ್ದೆ ಅಂತ ಗೊತ್ತಿದ್ಮೇಲೆ ಮತ್ತಿನ್ನೆಂತ ಮಾತಾಡೋದು ನೀನು?
ಅಜ್ಜ ಅಜ್ಜ ಎಂತ ಮಾರಿದ್ ಎಷ್ಟು ರೋಡ್ ಮೇಲೆ
ನಿಂಗೆ ಎಂತಕ್ ಮಾಡ್ತಿ ಇನ್ನೊಬ್ರು ಸುದ್ದಿ?
ಅಲ್ಲ ಅಜ್ಜ ಮನೆ ಇಲ್ಲೇ ಕಣ.
ಸುಮ್ಮನಾಯ್ಕೋ, ಅದು ಬೇರೆ ಅಜ್ಜ. ಎರಡು ಎರಡು ಜನ ಇದ್ರಿಲ್ಲ, ಈ ಒಂದು ಈ ಜನ, ಇವ್ರು ಸ್ವಲ್ಪ ಮಿಡಲ್ ಏಜ್.
ಈ ಇವರು ಅಷ್ಟೇ. ಇನ್ನೊಂದು ಅಜ್ಜಿ ಮಾರಿ ಕರ್ಮ ಅವರೊಬ್ಬರು ಅವ್ರ ಕಿವಿ ಕೇಂತಿಲ್ಲ.
ಹೌದು, ಇನ್ನೊಂದು ಅಜ್ಜ, ಅದು ಎಷ್ಟೊತ್ತಿಗೂ ಇಲ್ಲೇ ಇರತ್ತು, ಯಾರಂತ ಗೊತ್ತಿಲ್ಲ ನಮಗೂ. ಇಲ್ಲೊಂದು ಬಸ್ ಸ್ಟಾಪ್ ಮಾಡಿ.
ಕೃಷ್ಣ ಎಂತ?
ಹಾ,
ಹೇ
ಇದೇ ಇದೇ ನಮ್ಮ ಪ್ರಾಪರ್ ಬಾರ್ಕೂರ್.
ಬಾರ್ಕೂರು ನಮ್ಮೂರು, ಯಾವೂರು? ಕಂಡ್ಯ ಕಂಡ್ಯ ಕಂಡೆ ಕಂಡೆ ಗೋವಿಂದ.
ಹ್ಮ್ ಕಂಡೆ ಕಂಡೆ. ಹಾ, ಇಲ್ಲಿ ತನಕ ಹೆಂಗಿದ್ರು ಸುಮ್ಮನೆ ಬಂದಿತ್ತಲ್ಲ, ಇಲ್ಲೇ ಕತ್ತಲ ಬಸದಿ ಇತ್ತಲ್ಲ, ಕತ್ತಲ ಬಸದಿಗೆ ಒಬ್ಬ ಒಂದ್ಸಲ.
ಹ್ಞೂ ಕತ್ತಲ್. ಹಾಂ ಹಬ್ಬ ಸೈ ಈ ಕಡೆ ಸೈಡ್ ಹಾಕ್ಬೇಡ, ಅಲ್ಲಿ ಸ್ವಲ್ಪ ಕತ್ತಲೆ.
ತುಂಬಾ ಟೈಮ್ ಆಯ್ತು ಕತ್ತಲ ಬಸದಿಗೆ ಬರದೆ. ಎಲ್ಲಿ ಇಲ್ಲೇ ಹಾಕುವ, ಅಡ್ಡಿಲ್ಲ, ಏನಾಗಲ್ಲ. ಸೈಡ್ ಇತ್ತಲ್ಲ, ಅಲ್ಲೆಲ್ಲ ನಿಲ್ಸಕ್ ಪ್ಲೇಸ್ ಇಲ್ಲ, ಇಲ್ಲಾದ್ರೂ ಸ್ವಲ್ಪ ನಿಲ್ಸಕ್ ಪ್ಲೇಸ್ ಇತ್ತು. ರಪ್ಪ ಹೋಯ್ ರಪ್ಪ ಕತ್ತಲ ಬಸದಿ ಹೋಗಪ್ಪ.
ಕಾರ್ ನಿಲ್ಸಿ ಹೋಗಿ ಬೆರ್ಸ್ತ್ರೀಗ ನಮ್ಮನ್ನು.
ಇಲ್ಲ, ಈ ಎಲ್ಲ ನಿಯಮ ಸಾವಿರದ ಒಂಬೈನೂರ ಎಂಬತ್ತ ಐದರ ಪ್ರಕಾರ ಈ ಸ್ಮಾರಕವನ್ನು ರಾಷ್ಟ್ರೀಯ ಮಹತ್ವದ ಸ್ಮಾರಕವೆಂದು ಘೋಷಿಸಲಾಗಿದೆ. ಈ ಅಧಿನಿಯಮದ ತಿದ್ದುಪಡಿ ಮತ್ತು ಮಾನ್ಯೀಕೃತವಾದ ಪ್ರಾಚೀನ ಸ್ಮಾರಕ, ಪುರಾತತ್ವ ಸ್ಥಳ ಹಾಗೂ ಅವಶೇಷಗಳ ಬ್ರಾಕೆಟ್ ಒಳಗೆ ತಿದ್ದುಪಡಿ ಮತ್ತು ಮಾನ್ಯೀಕರಣ. ಈ ಇದು ಸ್ತಂಭ ನೋಡ್ತಿರ್ಬೋದು, ಈ ಸ್ತಂಭಕ್ಕೆ ಮಾನಸ್ತಂಭ ಅಂತ ಹೇಳ್ತಾರೆ. ಇದ್ರದ್ದು ಒಂದು ವಿಶೇಷತೆ ಇದೆ. ಇದರಲ್ಲಿ ನಮ್ಮ ಪೂರ್ವಜರು ಎಷ್ಟು ಚಂದ ಕಟ್ಟಿದ್ದಾರೆ ಅಂದ್ರೆ, ಈ ಕಲ್ಲು ಯಾವುದೇ ತರದ ಇದಿಲ್ಲ, ಆಧಾರವೇ ಇಲ್ಲದೆ ನೋಡಿ, ಇದು ಖಾಲಿ ಇದ್ರೊಂದು ಕಲ್ಲಿದು, ಇದ್ರದ್ದು ವೆಯ್ಟ್ ಮೂಲಕವೇ ಇದು ಇಷ್ಟು ವರ್ಷಗಳ ಕಾಲ ನಿಂತಿದೆ, ಸುಮಾರು ವರ್ಷ ಆಗಿದೆ.
ಆಧಾರ ಇಲ್ಲದೆ.
ಮತ್ತೆ ಇದರಲ್ಲಿ ತುಂಬಾ ಕೆತ್ತನೆಗಳೆಲ್ಲ ಇದೆ, ನೋಡ್ತಾ ಇರ್ಬೋದು. ನಂಗೆ ಜಾಸ್ತಿ ಮಾಹಿತಿ ಅಂತ ಗೊತ್ತಿಲ್ಲ ಆಯ್ತಾ, ಯಾವತ್ತಾದ್ರೂ ಇದ್ರ ಬಗ್ಗೆ ತಿಳ್ಕೊಂಡು ಇನ್ನೊಂದ್ಸಲ ಒಳ್ಳೆ ವಿಡಿಯೋನೇ ಮಾಡ್ತೆ. ಇದು ಇದು ಚೌಳಿಕೆರೆಯ ಕತ್ತಲೆ ಬಸದಿ. ಇದು ಜೈನರದ್ದು ದೇವಾಲಯ, ಪಾರ್ಶ್ವನಾಥ ದೇವಾಲಯ ಇದು. ಇದು ಜೈನರದ್ದು ತೀರ್ಥಂಕರೆಲ್ಲ ಇರ್ತಾರಲ್ಲ, ಜೈನರ ಜೈನರದ್ದು ಅವರು ಕಟ್ಟಿಸಿದಂಥ ದೇವಾಲಯ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಜೈನರದ್ದು ಒಂದು ಇಪ್ಪತ್ನಾಲ್ಕು ತೀರ್ಥಂಕರ್ ಇರ್ತಾರಲ್ಲ, ಜೈನರಲ್ಲಿ ಇಪ್ಪತ್ತು ನಾಲ್ಕು ತೀರ್ಥಂಕರ್ ಇರ್ತಾರಲ್ಲ, ಆ ತೀರ್ಥಂಕರಿಗೆ ಇಲ್ಲಿ ಯಾವಾಗಲೂ ಪೂಜೆ ನಡೀತಿತ್ತಂತೆ. ಅಲ್ಲಿ ಅದು ಸಹ ಏನೋ ಒಂದು ಉಂಟು, ಅದ್ರ ಬಗ್ಗೆ ನನಗೆ ಸರಿಕಟ್ಟು ಮಾಹಿತಿ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಪ್ಪತ್ನಾಲ್ಕು ಹೋಲ್ಸ್ ಇದೆ ಇದರಲ್ಲಿ. ಅಂದರೆ ಈ ಇಪ್ಪತ್ನಾಲ್ಕು ಹೋಲ್ಸಲ್ಲೂ ಜೈನರದ್ದು ತೀರ್ಥಂಕರ್ ಇರ್ತಿದ್ರಲ್ಲ, ಇಪ್ಪತ್ನಾಲ್ಕು ತೀರ್ಥಂಕರನ್ನ ಕೂರಿಸಿ ಅದ್ರ ಮೂರ್ತಿ ಏನೋ ಒಂದು ಕೂರಿಸ್ತಿರ್ತಿರ್ಬೋದು. ಅವ್ರನ್ನ ಕೂರಿಸಿ ಅದಕ್ಕೆ ಪ್ರತಿದಿನ ಏನು ನಿತ್ಯ ಕರ್ಮಗಳಿರ್ತಾವಲ್ಲ ಅದೆಲ್ಲ ಮಾಡ್ತಾ ಇದ್ರಂತ ಇರಬೇಕು. ಇಲ್ಲೆಲ್ಲ ಅಭಿಷೇಕ ಮಾಡಿದರೆ ಇಲ್ಲಿಂದ ಹೀಗೆ ನೀರು ಹೋಗಿ, ಆ ಅಭಿಷೇಕ ಮಾಡಿದ ನೀರು ಅಲ್ಲಿ ಹೋಗಿ ಅಲ್ಲಿಂದ ಲಾಸ್ಟಿಗೆ ಹೋಗ್ತಿತ್ತು. ನೋಡಿ ಇದನ್ನು ಸಹ ಕಟ್ ಮಾಡಿದ್ದಾರೆ. ಇಲ್ಲಿ ಇಲ್ಲಿಂದ ನೋಡಿದ್ರೆ ಸರ್ತಾ ಇದೆ, ಇಲ್ಲಿ ನೋಡಿದ್ರೆ ಒಂದು ಸ್ವಲ್ಪ ಸ್ಪೇಸ್ ಇಲ್ಲ. ಇದು ಸಹ ಹಾಳು ಮಾಡಿರುವಂಥದ್ದೇ. ಮತ್ತೆ ಈ ಪ್ಲೇಸಸ್ ಎಲ್ಲ ಇತ್ತಲ್ಲ, ಇದೆಲ್ಲ ನಿಜವಾಗಿ ಮೊದಲಿಂದ ಇದ್ದದ್ದೇ. ಬಟ್ ಈ ಕಲ್ಲು ಚಪ್ಪಡಿಗಳನ್ನೆಲ್ಲ ಟೂ ತೌಸಂಡ್ ಟೆನ್ನಲ್ಲಿ ಇದು ಒಂದು ಅದ್ಭುತವಾದ ಸ್ಮಾರಕ ಅಂತ ಹೇಳಿ ಪ್ರಾಚೀನ ಪುರಾತತ್ವ ಇಲಾಖೆಯವರಿಂದ ಇದೆಲ್ಲ ಕರೆಕ್ಟ್ ಮಾಡಿಸಿದ್. ನೋಡಿ ಈ ಕ ಈ ಕಂಬ ನೋಡ್ತಿರ್ಬೋದು. ಈ ಕಂಬ ನಿಜವಾಗಿ ಹೇಳ್ಬೇಕಂದ್ರೆ ಎರಡು ಸಾವಿರದ ಹತ್ತರಲ್ಲೇ ಹತ್ತು ಹನ್ನೊಂದು ಹನ್ನೆರಡರಲ್ಲೇ ಏನೋ ಹಾಕ್ಸಿದಿರ್ಬೋದು ಈ ಕಲ್ಲಿರ್ಬೋದು. ಮತ್ತೆ ಆ ಫಸ್ಟ್ ಅದೊಂದು ಕಲ್ಲು, ಮತ್ತೆ ಈ ಈ ಕಲ್ಲು ಸಹ ಹೌದು, ಈ ಕಲ್ಲು ಸಹ ಹೌದು. ಇದೆಲ್ಲ ಹೊಸತ್ತು ಕಲ್ಲು. ಇದು ಒಂದು ಇದ್ರದ್ದು ಆಯ ಹೆಂಗಿತ್ತಂತ ಹೇಳಿ ಗುತ್ತಾಪಕ್ಕೋಸ್ಕರ, ಮತ್ತೆ ಇದು ಬೀಳತ್ತಂತ ಹೇಳಿಯೇ ಇರ್ಬೋದು. ಹಾಗೆ ಯಾವುದೋ ಒಂದು ಕಾರಣದಿಂದ ಇದನ್ನ ಪುರಾತತ್ವ ಇಲಾಖೆಯವರು ಹಾಕಿದ್ದಾರೆ. ಬಟ್ ಆದರೆ ಈ ಕಲ್ಲೆಲ್ಲ ಹಳತ್ತೆ ಕಲ್ಲು, ಇದೆಲ್ಲ ಫುಲ್ ಹಳತ್ತೆ.
ಮತ್ತು ಈ ಕಲ್ಲು ಚಪ್ಪಡಿಗಳೆಲ್ಲ ಅಷ್ಟೇ, ಎರಡು ಸಾವಿರದ ಹತ್ತರಲ್ಲಿ ಏನಿದು ಪುನರುಜ್ಜೀವನ ಮಾಡ್ರಲ್ಲ ಆವಾಗಲೇ ಇದೆಲ್ಲ ಮಾಡಿಸಿರುವಂಥದ್ದು ಈ ಈ ಬೇಲಿಗಳೆಲ್ಲ. ಮತ್ತು ಈ ಪ್ಲೇಸಿಗೆ ಇನ್ನೊಂದು ವಿಶೇಷತೆ ಏನಂದರೆ, ಅಮೇರಿಕಾ ಅಮೇರಿಕಾ ಅಂತ ಒಂದು ಫಿಲ್ಮ್ ಬಂದಿತ್ತಲ್ಲ, ಅದು ಯಾವ ಇಸ್ವೇಲ್ ಬಂತ ಏನೋ ಗೊತ್ತಿಲ್ಲ, ಅದು ಬಂದು ಮಾತ್ರ ಒಂದು ಇಪ್ಪತ್ತೈದು ವರ್ಷ ಅಂತೂ ಗ್ಯಾರಂಟಿ ಆಗಿದೆ. ಆ ಫಿಲ್ಮ್ ಶೂಟಿಂಗ್ ಸಹ ಇಲ್ಲಿ ಇದು ಪ್ಲೇಸಲ್ಲಿ ಮಾಡಿದರು. ಅದರಲ್ಲಿ ಆ ಕೆಂಪು ಜೀಪ್ ಹಿಡ್ಕೊಂಡು ರಮೇಶ್ ಮತ್ತು ಆ ಹೀರೋಯಿನ್ ಮತ್ತು ಹೀರೋ ಮೂರು ಜನ ಬಂದು ಇಲ್ಲೊಂದು ಮಾತುಕತೆ ನಡೀತದೆ ಅವರದ್ದು, ನಂಗೆ ಕಂಡ ಹಾಗೆ ನೆನಪು. ಆ ಫಿಲ್ಮು ಸಹ ಇಲ್ಲಿ ಶೂಟಿಂಗ್ ಮಾಡಿದರು ಇಪ್ಪತ್ತೈದು ವರ್ಷಗಳ ಹಿಂದೆ. ನೋಡಿ, ಇದು ನೋಡ್ತಾ ಇರ್ಬೋದು, ಇದು ವಿಷ್ಣು ಟೆಂಪಲ್. ಇದು ಒಂದು ವಿಷ್ಣು ದೇವಸ್ಥಾನ. ಇದು ವಿಷ್ಣು ದೇವಸ್ಥಾನ ಅಂತ ಹೇಗೆ ಗೊತ್ತಾಗುತ್ತಂತ ಹೇಳಿದರೆ, ಮೇ ಬಿ ಇದು ಜಯ ವಿಜಯರಿರ್ಬೋದು. ಆದರೆ ಇದ್ರದ್ದು ಬಿಂಬನ ತೆಗೆದಿದ್ದಾರೆ, ನೋಡ್ತಾ ಇರ್ಬೋದು. ಇದನ್ನು ಕಟ್ ಮಾಡಿ ಎಲ್ಲ ಹಾಕಿಸ್, ಈ ಕೈಯಲ್ಲಿ ನೋಡಿ, ಇದು ಕೈ, ಅದು ತೆಗೆದಿದ್ದಾರೆ. ಇಲ್ಲಿ ಇಲ್ಲಿ ಹಾಂ ಇಲ್ಲಿ ನೋಡಿ, ಇದು ಲಕ್ಷ್ಮೀ ದೇವರು, ಎರಡು ಆನೆಗಳ ಮಧ್ಯೆ ಇರುವಂಥದ್ದು ಲಕ್ಷ್ಮೀ ದೇವರು.
ಇದಕ್ಕೆ ಕತ್ತಲೆ ಬಸದಿ ಅಂತ ಹೇಳುದು ಅಂದ್ರೆ ಕತ್ತಲೆ, ಒಳಗಿಂದ ಕತ್ತಲೆ.
ಎಂತ ಎಡಬಲದಲ್ಲಿ ಗಜ ಗಜಗಳ ಸೇರಿ ಹಾಗೆ ಅಂತ ಹೇಳ್ತಲ್ಲ. ಇದು ನೋಡಿ, ಇದು ಜಯ ವಿಜಯರ್ ಇರ್ಬೋದು, ನಂಗೆ ಮಾಹಿತಿ ಇಲ್ಲ. ಇದು ಒಂದು ವಿಷ್ಣು ವಿಷ್ಣುವಿನ ದೇವಸ್ಥಾನ. ಆದರೆ ಇದನ್ನು ಅನೇಕ ದಾಳಿಗೆ ಒಳಗಾಗಿ ಇದು ಹಾಳಾಗಿ ಹೋಯ್ತು ಅಷ್ಟೇ. ಇದು ವಿಷ್ಣುವಿನ ದೇವಸ್ಥಾನ. ಈಗ ನೆಕ್ಸ್ಟ್ ಹೋಗ್ತಾ ಇದ್ರೆ ಇದು ಶಿವನ್ ದೇವಸ್ಥಾನ. ಇದು ಶಿವನ್ ದೇವಸ್ಥಾನ ಅಂತ ಹೇಗೆ ಈಸಿಯಲ್ಲಿ ಹೇಳ್ಬೋದು ಅಂದರೆ, ಅಲ್ಲಿ ಶಿವಂದು ಲಿಂಗ ಇರುತ್ತಲ್ಲ ಒಳಗೆ, ಆ ಲಿಂಗದ್ದು ಅಭಿಷೇಕ ಮಾಡಿದ ತೀರ್ಥಗಳೆಲ್ಲ ಅಲ್ಲಿಗೆ ಬಂದು ಬೀಳುತ್ತು. ಒಂದ್ಸಲ ತೋರ್ಸ್ಕಂತೆ.
ಅಲ್ಲ, ನಂದಿ ಇದ್ರೆ ಆಲ್
ಹಾಂ, ಇಲ್ಲಿಗೆ ಬಂದು ಬೀಳುತ್ತು. ಇಲ್ಲಿಂದ ನೋಡಿ, ಆಗ್ಲಿಕ್ಕಿನ ಕಾಲದಂಗೆ ಎಷ್ಟು ಚಂದ ಇದು ಮಾಡಿದ್ರು. ಅಲ್ಲಿಂದ ಹಿಂಗೆ ಒಳಗಿಂದ ಬಂದದ್ದು ತೀರ್ಥ ಹಿಂಗೆ ಬಂದು ಹಿಂಗೆ ಬಂದು ಇಲ್ಲಿಂದ ಹಿಂಗೆ ಹೋಗ್ತಾ ಇತ್ತು. ಇದು ಒಳಗಿಂದೆಲ್ಲ ವೇ ಕೊಟ್ಟಿರ್ಬೋದು ನೀರು ಹಾಪಕ್ಕೆ. ಇನ್ನೊಂದು ಮೇ ಮೇಯ್ನ್ ಅಂತ ಹೇಳಿದ್ರೆ ನೋಡಿ, ಇದು ಅರ್ಧ ಅರ್ಧ ಕಟ್ಟಾಗಿರುವಂಥ ನಂದಿ. ಇದು ದೇವಸ್ಥಾನದ್ದು ಫುಲ್ ಕಲೆನ ತೆಗಿಬೇಕಂತ ಹೇಳಿ ಫುಲ್ಲು ಇದನ್ನು ನಾಶ ಮಾಡಿದ್ದಾರೆ. ಇದು ನಂದಿ, ನಂದಿಗೆ ಇದೇ ಇಲ್ಲ. ಮತ್ತು ನಮ್ಮದು ಇದ್ರ ಪ್ರಕಾರ ಒಂದ್ಸಲ ಇದ್ರದ್ದು ಎಂತ ಭಂಗ ಆಯ್ತಂತ ಆದರೆ ಇದಕ್ಕೆ ಮತ್ತೆ ಬೆಲೆ ಇರುವುದಿಲ್ಲ ನೋಡಿ. ಮತ್ತು ಈ ದೇವಸ್ಥಾನದ್ದು ಅಷ್ಟೇ, ಇದು ಶಿವನ ದೇವಸ್ಥಾನ, ನಂದಿ ಇದೆ ಇಲ್ಲಿ. ಶಿವನ್ ಒಳಗಿಂದ ಶಿವಂದು ಲಿಂಗ ಸಹ ಇದ್ದಾನೆ. ಇದು ಶಿವ ದೇವಸ್ಥಾನ.
ಆವಾಗಿನ
ಇದೆಲ್ಲ ನೋಡ್ತಾ ಇರ್ಬೋದು, ತುಂಬ ಅದ್ಭುತವಾಗಿ. ಇದಕ್ಕೆಲ್ಲ ಎಂತೆಲ್ಲ ಮೀನಿಂಗ್ ಎಲ್ಲ ಇರ್ಬೋದು, ಬಟ್ ಅದ್ರ ಬಗ್ಗೆ ನಂಗೆ ಜಾಸ್ತಿ ಮಾಹಿತಿಗಳಿಲ್ಲ. ಕತ್ ಇದು ಕತ್ತಲೆ ಪ್ರದೇಶ ಇತ್ತಲ್ಲ, ಅಂದರೆ ಅಲ್ಲಿ ಒಳಗೆಲ್ಲ ಸುಮಾರು ಕತ್ತಲೆ ಇತ್ತಲ್ಲ, ಅದಕ್ಕೆ ಅದಕ್ಕೆ ಇದಕ್ಕೆ ಕತ್ತಲೆ ಬಸದಿ ಅಂತೇಳಿ ಕರಿತಿದ್ರಿರ್ಬೋದು. ಮತ್ತು ಇದೆಲ್ಲ ನೋಡಿ, ಇದೆಲ್ಲ ಶಾಸನ.
ಅಲ್ಲ, ಅಲ್ಲಿ ಒಳ
ಈಗ ಮೊದಲಿನ ಕಾಲದಲ್ಲೆಲ್ಲ ಯಾವುದಾದ್ರೂ ರಾಜ್ಯರ ಇರ್ಬೋದು, ಎಂಥದಾದರೂ ಎಂಥದಾದರೂ ಇದ್ದರೆ ಇವಾಗೆಲ್ಲ ಫುಲ್ಲು ಎಂತ ಇದೆಲ್ಲ ಮಾಡ್ತಾರೆ, ಆ್ಯಕ್ಟು ಅದು ಇದು ಅಂತೇಳಿ ಹೇಳಿ ಎಲ್ಲ. ಈಗ ಸಂವಿಧಾನಕ್ಕೆ ಹೆಂಗೆ ಒಂದು ಪುಸ್ತಕ ಇದೆಯಲ್ಲ ನಮ್ಮ ಹತ್ರ, ಅದೇ ಪ್ರಕಾರವಾಗಿ ಆಗ್ಲಿಕ್ಕೆಲ್ಲ ಪುಸ್ತಕದ ಬರೆದ್ರೆ ಇರುತ್ತೋ ಇಲ್ಲೋ ಅಂತ ಹೇಳಿ ಈ ಥರ ಶಾಸನಗಳೆಲ್ಲ ಮಾಡ್ತಿದ್ರು. ಭಾರತ ಇದು ನಮ್ಮ ಬಾರ್ಕೂರಲ್ಲಿ ಇದೊಂದೇ ಶಾಸನ ಅಲ್ಲ, ತುಂಬ ಶಾಸನಗಳು ಸಿಕ್ಕಿದೆ. ಇದರಲ್ಲೆಲ್ಲ ಏನೋ ಬರೆದಿದ್ದಾರೆ, ಬಟ್ ನಮ್ಗೆ ಅದೆಲ್ಲ ಓದಕ್ಕೂ ಗೊತ್ತಿಲ್ಲ, ಅದು ಗೊತ್ತೂ ಇಲ್ಲ ನಮ್ಗೆ ಅದ್ರ ಬಗ್ಗೆ.
ತೋರುತ್ ಕಾಣುಲ್ಲ.
ಹ್ಞೂ ಹೌದು, ಕನ್ನಡದ ಮೊದಲ ಶಾಸನ ಹಲ್ಮಿಡಿ.
ಬಾರ್ಕೂರಂಗೆ ಪುದ ಯಾರ್ದು ಗೊತ್ತಿಲ್ಲ.
ಇದು ಹಲ್ಮಿಡಿ ಅಲ್ಲ, ಇದು ಹಲ್ಮಿಡಿ ಅಲ್ಲ.
ನಾ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಅಂದದ್ದು, ಇದು ಹಲ್ಮಿಡಿ ಶಾಸನ ಅಂತ ಹೇಳಿಲ್ಲ. ಆಮೇಲೆ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಈ ರಾಣಿಗಳು ಎಲ್ಲ ಇರ್ತಿದ್ದ ಪ್ಲೇಸ್ ಇದೆ ಅಂತೇಳಿ ಹೇಳಿ ಹೇಳ್ತಿದ್ರು. ನಂಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಆಮೇಲೆ ಇಲ್ಲೂ ಎಲ್ಲ ಏನೋ ಇದ್ ಇದ್ದಿತ್ತಪ್ಪ ಆವತ್ತೊಂದ್ಸಲ ನಾನು ಬರಬೇಕಿದ್ರೆ. ಇವಾಗ ಎಲ್ಲ ಮಣ್ಣು ಇದೆ ಅಂತ ಹುಲ್ಲೆಲ್ಲ ಬೆಳೆದು ಏನು ಕಾಣಿಸ್ತಿಲ್ಲ. ಇವಾಗ ಈ ಪ್ಲೇಸ್ ಖಾಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋರಿಗೆ ಆಯ್ತಷ್ಟೇ. ಹಾಂ ಹಾಂ ನೋಡಿ, ಎರಡು ಸಾವಿರದ ಹತ್ತರದ ಆ್ಯಕ್ಟ್ ಪ್ರಕಾರ ಇದನ್ನು ಯಾರಾದರೂ ನಾಶ ಮಾಡಿದರೆ, ಎಂಥದಾದರೂ ಮಾಡಿದರೆ ಒಂದು ಲಕ್ಷ ಫೈನ್ ಇದೆಯಂತೆ. ಇದನ್ನ ಎಷ್ಟು, ಇದು ತುಂಬ ವರ್ಷಗಳ ಹಿಂದೆ ಇರುವಂಥದ್ದು, ಅಂದರೆ ಪುರಾತ ಪುರಾತನ ಕಾಲದ್ದು. ಇದನ್ನ ತುಂಬ ದಾಳಿಗಳಿಗೆ ಒಳಗಾದ ಪ್ರದೇಶ ಇದು. ಇಲ್ಲಿ ಎಲ್ಲ ರಾಜ್ಯರದ್ದು ವಾಸ ಇತ್ತು ಅಂತೆ, ನಾವು ನೋಡಲಿಲ್ಲ.
ಇಲ್ಲಿಂದ ಇಲ್ಲ ನಾವು ಸುರಂಗ ಮಾರ್ಗ ಇದೆ, ಅದ್ರ ಡೈರೆಕ್ಟ್ ಇದಕ್ಕೆ ಹೋಗ್ಬೋದು ಅಂತ ಮೈಸೂರು ಅರಮನೆಗೆ ಹೋಗ್ಬೋದಲ್ಲ.
ಎಲ್ಲಿಗೆ? ಆ ಇಲ್ಲಿ ಒಂದು ಸುರಂಗ ಮಾರ್ಗ ಇದೆ, ಅದು ನಮ್ಗೆ ಎಲ್ಲಿತ್ತು ಏನು ಎಂಥದ್ದು ಮಾಹಿತಿ ಇಲ್ಲ. ಬಟ್ ಅದು ಯಾರೋ ನಮ್ಮ ಹಳೆಯವರೆಲ್ಲ ಹೇಳ್ತೇನದು, ಇಲ್ಲಿಂದ ಡೈರೆಕ್ಟ್ ಮೈಸೂರು ಸಂಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗ್ಲಿಕ್ಕೆ ದಾರಿ ಇದೆ, ಗುಪ್ತ ದಾರಿ ಅಂತ ಹೇಳ್ತಾರಲ್ಲ ಅದು ಇದೆ ಅಂತ ಹೇಳಿ ಹೇಳಿ ಎಲ್ಲ ಹೇಳ್ತರು. ನೋಡಿ, ಇದು ಒಂದು ದೇವಾಲಯ ಆ್ಯಕ್ಚುಲಿ, ಇದು ನಿಜವಾದ ಇದು ಕತ್ತಲೆ ಬಸದಿ ಬಸದಿ ಇದು ಮೇ ಬಿ ಇವರು ಜೈನರದ್ದು, ಜೈನರ ಕಾಲದ ಬಸದಿ ಎಲ್ಲ ಅವರದ್ದೇ ಅಲ್ಲ
ಎಂತ ನಾಲ್ಕು ಕಲ್ಲಿತ್ತು
ಹಿಂದಿನ ಕಾಲದಲ್ಲಿ. ನಂಗೆ ಅಷ್ಟು ಮಾಹಿತಿ ಇಲ್ಲ. ನಂಗೆ ಯಾವತ್ತಾದರೂ ಇದ್ರ ಬಗ್ಗೆ ಮಾಹಿತಿ ಸಿಕ್ಕರೆ ಇನ್ನೊಂದ್ಸಲ ನಿಜವಾಗಿ ಇಲ್ಲಿಗೆ ಬಂದು ಇದ್ರ ಬಗ್ಗೆ ತಿಳ್ಕೊಂಡು ಬಂದು ವಿಡಿಯೋ ಮಾಡ್ತೇನೆ. ಈಗ ಜಸ್ಟ್ ಹೆಂಗಿತ್ತಂತೇಳಿ ಹೇಳಿ ಕಾಣಿ
ಹಂಪೆ ಎಲ್ಲ ಇತ್ತಲ್ಲ, ಅಷ್ಟು ಒಳ್ಳೆ ಇದಾಗ್ತಿದ್ದಿತ್ತಲ್ಲ.
ಅದೇ.
ಈಗ ಹಂಪೆಗೆಲ್ಲ ಎಷ್ಟು ಒಂದು ಮುಖ್ಯತೆ ಪ್ರಾಮುಖ್ಯತೆ ಇತ್ತಲ್ಲ, ಅದೇ ಥರ ನಮ್ದು ಇದಕ್ಕೆ ಸಿಗ್ತಿದ್ದಿತ್ತು, ಆದರೆ ಅದನ್ನು ಸಿಗುವಿಕೆ ಹಾಳಾಗಿದೆ ಅಲ್ಲ.
ಬಟ್ ಆ ಪ್ರಾಮುಖ್ಯ ಅದು ಸಿಗ್ಲಿಲ್ಲ
ಈಗ ಇದೆ ಪ್ರೆಸೆಂಟ್.
ಅಲ್ಲ. ಇಲ್ಲಿ ಜನ ಬತ್ತರು ಇಲ್ಲಿ.
ಕತ್ತಲೆ ಬಸದಿ ಅಂದ್ರೆ ಎಲ್ಲ ಕಡೆ ಇದಿತ್ತು.
ಇದು ಬಾರ್ಕೂರ್ ಈ ಪ್ಲೇಸ್ ಎಂತ ಅಂತ ಹೇಳಿದ್ರೆ ಇದು ರಾಜ್ಯರ ಆಳ್ವಿಕೆಯಲ್ಲಿದ್ದ, ಈಗ ತುಳುನಾಡು ಅಂತ ಹೇಳ್ತೇವಲ್ಲ, ತುಳುನಾಡಿನ ರಾಜಧಾನಿಯೇ ಈ ಬಾರ್ಕೂರ್ ನೋಡಿ.
ಇದು ರಾಜರದ್ದೇ. ಹೌದಾ?
ಅಲ್ಲೊಂದೇ ಹಾ ತುಳುನಾಡಿನ ರಾಜ ರಾಜಧಾನಿ ಬಾರ್ಕೂರ್. ಈಗ ಎಲ್ಲ ಹಾಳಾಗಿದೆ ಅಂತ ಮಾಡ್ಲಿಕ್ಕಿಲ್ಲ.
ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನ ಸಹ ಮುನ್ನೂರ ಅರವತ್ತೈದು ಟೆಂಪಲ್ ಇತ್ತಂತೆ.
ಹಾ ಇದು ಹಾ ಇದೊಂದು ನಿಜವಾದ ವಿಷಯ ಅಂತಂದ್ರೆ ಇಲ್ಲಿ ಬಾರ್ಕೂರಲ್ಲಿ ಮುನ್ನೂರ ಅರವತ್ತ ಐದು ದೇವಾಲಯಗಳು ಇತ್ತಂತೆ.
ಮುನ್ನೂರ ಅರವತ್ತೈದು ದಿನ ಸಹ ಹಬ್ಬ ಇದೆ.
ಮತ್ತೆ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಸಹ ಇಲ್ಲಿ ಹಬ್ಬ ಅಂತೆ.
ಅರವತ್ತೈದು ದಿನನೂ ಹಬ್ಬ.
ಅಂದ್ರೆ ಪ್ರತಿಯೊಂದು ದೇವಸ್ಥಾನಕ್ಕೂ ಒಂದು ಒಂದು ದಿನ ಹಬ್ಬ ಮಾಡ್ಬೇಕಲ್ಲ, ಪ್ರತಿದಿನವೂ ಇಲ್ಲಿ ಹಬ್ಬ ಇರ್ತಿತ್ತಂತೆ. ಇದೆಲ್ಲ ನಮ್ಮ ಹಿರಿಯರೆಲ್ಲ ಹೇಳಿದ್ದನ್ನ ನಾವು ಕೇಳಿದ್ದು. ಬಟ್ ನಾವು ಈಗೆಲ್ಲ ಹಬ್ಬ ಇರುವುದಿಲ್ಲ.
ಈಗ ಇದ್ರ ರೀಲ್ಸ್ ಮಾಡಲ್ಲ. ಶಿಲೆಯೊಳಗೆ ಸಂಗೀತ ಸ್ವರ ಸ್ವರದ ಏರಿಳಿತ
ಇದೆಲ್ಲ ಮೇ ಬಿ ಕಾಣ್ ಎಷ್ಟು ಚೆನ್ನಾಗಿತ್ತು.
ಹಾ, ಇಲ್ಲಿ ಇಲ್ಲೇನೋ ಇತ್ತು ಅವರದ್ದು, ಅವ್ರ ರಾಜ.
ಇಪ್ಪತ್ನಾಲ್ಕು ಹೋಲ್ ಇದೆ.
ಹಾ, ಇಲ್ಲಿ
ಅಂದ್ರೆ ಇದು ಜೈನರದ್ದು ಬಸದಿ ಆಗಿ ಆಗಿರೋ ಕಾರಣ ಇಲ್ಲಿ ಇಪ್ಪತ್ನಾಲ್ಕು ಜೈನರಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರ್ ಇರ್ತಿದ್ರಲ್ಲ, ಆ ತೀರ್ಥಂಕರದ್ದು ಪ್ರತಿಮೆನ ಇಲ್ಲಿ ಇಟ್ಟು ಅವರಿಗೆ ತೀರ್ಥಾಭಿಷೇಕ ಆ ಥರ ಮಾಡುವಂಥ ಪ್ಲೇಸ್ ಅಂತೆ. ಬಟ್ ಇದನ್ನ ಸಹ ನೋಡಿ ಇಲ್ಲಿಂದ ಕಟ್ ಮಾಡಿದ್ದಾರೆ ಅದ್ರದ್ದು.
ಹೋಲ್ಸಿದೆ.
ಹಾ ಇಲ್ಲಿ ಕರೆಕ್ಟಾಗಿ ಲೆಕ್ಕ ಮಾಡಿದ್ರೆ ಇಪ್ಪತ್ನಾಲ್ಕು ಇದು ಇವೆ, ಇಪ್ಪತ್ನಾಲ್ಕು ಇವೆ. ಇಲ್ಲಿಂದ ಹಿಂಗೆ ಎಂಥದಾದ್ರು ಅಭಿಷೇಕ ಮಾಡಿ ಇದೆಲ್ಲ ಹೀಗೆ ಬಂದು ಇಲ್ಲಿಂದ ಹೋಗ್ತಿತ್ತಾ ಅಂತ. ಇಲ್ಲಿಂದ ಇಲ್ಲೊಂದು ಸ್ಪೇಸ್ ಇದೆ, ಇಲ್ಲಿಂದ ಹಿಂಗೋಗಿ ಹಿಂಗೋಗಿ ಹೊರಗಡೆ ಹೋಗ್ತಾ ಇತ್ತು. ಆಗಿನ ಕಾಲದಲ್ಲಿ ಎಷ್ಟು ಚಂದ ಇದು ಮಾಡಿರ್ ನೋಡಿ. ಇದು ಒಂದೊಂದು ಕಂಬಕ್ಕೂ ಒಂದೊಂದು ಮೀನಿಂಗ್ ಇದೆ. ಇದು ನೋಡಿ, ಇದು ಇದೆಲ್ಲ ಹಳ ಇದರಲ್ಲಿ ಇದರಲ್ಲಿ ಈ ನಾಲ್ಕು ಕಂಬ ಏನೋ ಹೊಸ ತಾಯಿ ಹಾಕದಿರ್ಬೇಕು. ಅಂದರೆ ಇದು ಪೂರಾ ಇದಾಗಿತ್ತು, ಅದಕ್ಕೋಸ್ಕರ ಇದು ಇನ್ನೂ ಒಂದು ಈಗಲೇ ಒಂದು ಹತ್ತು ವರ್ಷದ ಒಳಗಾಗಿಯೇ ಆ ಕಂಬನ ಹಾಕೋದು ನನಗೆ ನೆನಪಿರೋ ಪ್ರಕಾರ.
ನೋಡಿ.
ನಿತ್ಯೋತ್ಸವ ಕಂಡ ಬಾರ್ಕೂರು ಅಂದರೆ ನಿತ್ಯವೂ ಉತ್ಸವ ಕಂಡ ಬಾರ್ಕೂರು ಅಂತ ಹೇಳಿ ಇದ್ರದ್ದು ಅರ್ಥ. ಇದನ್ನು ಬಾರ್ಕೂರದ್ದು ಕಾಲೇಜಿದು ಪ್ರಿನ್ಸಿಪಾಲ್ರು ಅವರು ಉಪನ್ಯಾಸ ಉಪನ್ಯಾಸಕರು ಸಾರಿ ಉಪನ್ಯಾಸಕರು ಬರೆದಿರ್ತಾರೆ. ಅಂದರೆ ಬಾರ್ಕೂರಿದ್ದು ಬಗ್ಗೆ ಏನಾದರೂ ತಿಳ್ಕೊಳ್ಳಿಕ್ಕಿದ್ರೆ ಈ ಪುಸ್ತಕವನ್ನು ನೀವು ಪರ್ಚೇಸ್ ಮಾಡ್ಬೋದು. ಇದು ಪುಸ್ತಕದ ಅಂಗಡಿಯಲ್ಲೆಲ್ಲ ಸಿಗ್ಬೋದು. ಈ ಪುಸ್ತಕದಲ್ಲಿ ಈ ಬಾರ್ಕೂರಿದ್ದು ಇದ್ರ ಬಗ್ಗೆ ಸಹ ವಿಲ್ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿ ಇದೆ.
ಉಲ್ಲೇಖ ಕತ್ತಲ ಬಿಸಿಲಿತ್ತು.
ಇದರಲ್ಲಿ ನೋಡಿ, ಇದು ಕತ್ತಲೆ ಬಸದಿ.
ಬಾಯ್ ಬಾಯ್.
ಈಗ ನನಗೆ ಜಾಸ್ತಿ ಇದ್ರ ಬಗ್ಗೆ ಮಾಹಿತಿಗಳು ಗೊತ್ತಿಲ್ಲ. ಯಾವತ್ತಾದರೂ ಒಂದು ಸಲ ಪುರ್ಸೊತ್ತು ಮಾಡ್ಕೊಂಡು ಇದ್ರ ಬಗ್ಗೆ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿಕೊಂಡು ಇಲ್ಲಿಗೆ ಬಂದು ವಿಡಿಯೋ ಮಾಡ್ತೇನೆ, ಆಯಿತಾ? ಇವಾಗ ನಾವು ಮನೆಗೆ ಹೋಗುವ. ಜ್ಯೂಸ್ ಬೇಕಾ ನಿಂಗೆ?
ಎಸ್,
ಜ್ಯೂಸ್ ಕುಡ್ಕೊಂಡು ಸೀದಾ ಮನೆಗೆ ಹೋಗುವ.
ಕಬ್ಬಿನ ಜ್ಯೂಸ್ ಅಲ್ಲ,
ಕಬ್ಬಿನ ಜ್ಯೂಸ್ ಕುಡಿಯೋಣ ಗಾಯ್ಸ್. ನಮ್ದೆಲ್ಲ ಇಲ್ಲೆಲ್ಲ ಎಲ್ಲೂ ಎಲ್ಲಿ ಅಂತ ಮೆಟ್ಟಿಗೆ ಒಂದು ಅಂಗಡಿ ಆ ಥರದೆಲ್ಲ ಇಪ್ಪುದಿಲ್ಲ, ಎಲ್ಲಿ ಸಿಕ್ಕುತ್ತಲ್ಲಿ ಕುಡ್ಕೊಂಡ್ಕಂಡು ಹೋಯ್.
ಮೆಟ್ಟಿಗೊಂದು ಅಂಗಡಿ ಅಲ್ಲ.
ಎಂತಕ್ಕೆ ಕೆಲವು ಕಡೆ ಮೆಟ್ಟಿಗೊಂದು ಅಂಗಡಿ ಇತ್ತು, ಇಲ್ಲೆಲ್ಲ ಇತ್ತಾ ಮೆಟ್ಟಿಗೊಂದು ಅಂಗಡಿ? ಆಗ ಅಲ್ಲೊಂದು ಅಜ್ಜಿಯಾಗ ಅದೇ ಅಜ್ಜಿ ಅಲ್ಲ ಮೊನ್ನೆ ಸಿಕ್ಕದ ಕಾಣಲ್ಲ.
ಅಲ್ಲ, ಅದು ಅಜ್ಜ ಅಲ್ಲ, ಅಜ್ಜಿ ಎರಡು ಅಜ್ಜನವ್ರು. ಅವ್ರ ಗಾಡಿ ಅವು ಗಾಡಿಯವ್ರು ಬೇಕಾದ್ರೆ ಸೈಡ್ ಹಾಕ್ ಹಾಕಿ ಹೋಗ್ಬೇಕೆ ವಿನಃ ಅವ್ರಂತೂ ಎಷ್ಟು ಹಾರ್ನ್ ಹೊಡೆದು ಎಷ್ಟು ಏನೇ ಮಾಡ್ರು ಅವ್ರು ಬೇಕಾದ್ರೆ ನಾನು ಗುದ್ಕೊಂಡು ಹೋಯ್ನಿ, ನಾನಂತೂ ಸೈಡ್ಗೆ ಹೋತಿಲ್ಲ ಅಂತಾರ.
ಅವರಂತೂ ಸೈಡ್ ಹತ್ತಿಲ್ಲ.
ಎಷ್ಟು ದೊಡ್ಡ ದೊಡ್ಡ ಟ್ರಕ್ ಟ್ರಕ್ ಅವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಹೆಂಗ್ ತೇಲ್ಸ್ಕೊಂಡು ಹೋತ್ರ ಗೊತ್ತಾ?
ಹಾ ಹೌದೌದು,
ಈ ಅಜ್ಜ ಮತ್ತೆ ಎರಡು ಅಜ್ಜನವ್ರು ಒಂದು ಅಜ್ಜಿ, ನೀವ್ ಏನ್ ಬೇಕಾರ್ ಮಾಡಿ, ಆ ನಾ ನಡೆದಿದ್ದೇ ದಾರಿ.
ಎರಡು ಅಜ್ಜ ಎಂತ ಮಾಡಿ ಅವ್ರ ಸೈಡ್ ಹತ್ತಿಲ್ಲ, ನಾವ್ ಹಿಂಗೆ ಹತ್ತದ ಆನಿ ಹದ್ದೆ ದಾರಿ ಅಂಬು ನಮುನಿ.
ಹ್ಮ್
ವಾ ಇಕ್ಕಣ ಇಕ್ಕಣ M G light ಹಾಕೊಂಡು ಅವ್ರ ಮಾರೆ.
M G
ನಮ್ದು ಜ್ಯೂಸ್ ಅಂಗಡಿ ಬಂತು ಅಜ್ಜನ.
ಇಲ್ಲ, ಹಾ ನಿಯರ್ ಬರ್ಲ ಇನ್ನು.
ಹೌದು ಹೌದು, ಇನ್ನೊಂದು ಸ್ವಲ್ಪವೇ ದೂರ, ಒಂದು ನೂರು ಮೀಟರ್ ಹಂಗೆ ನಮ್ದು ಅಜ್ಜನ ಅಂಗಡಿ ಸಿಕ್ಕತ್ತ. ಅಜ್ಜನ ಅಂಗಡಿ ಒಂದು ಕಬ್ಬಿನ ಹಾಲು ಕುಡ್ಕೊಂಡು ಮನೆಗೆ ಹೋಗ. ಓ ಇವತ್ತು ಗುರುವಾರ ಅಲ್ಲ,
ಹ್ಮ್
ನಂಗೊಂಚು ಕೊಡು.
ಕುಡ್ಕೊಂಡೀಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಬಂದ ಕಾರ್ಯಕ್ಕೆ ಸುಂಕವಿಲ್ಲ. ಈಗ ನಮ್ಮೂರಾಗೊಂದು ದೊಡ್ಡವರೆಲ್ಲ ಒಂದು ಮಾತಂತ್ರ, ಕಾರ್ಯಕ್ಕೆ ಬಾರದ ಕೆಲಸ ಮಾಡ್ತಿ ಮಾಡಿದಾಗ ಎಂತ ಮಾರ್ರೆ, ಕಾರ್ಯಕ್ಕೆ ಬಾರದ ಕೆಲಸ ಮಾಡಿದಾಗ ಕುಟ್ಟಿ ಕುಂದಾಪುರಕ್ಕೆ ಹೋದಂಗೆ ಅನ್ಕಂಡು. ಅದ್ರದ್ದು ಹಿಂದೆ ಎಲ್ಲ ಒಂದು ಕತೆ ಇರ್ಬೋದು, ಅದು ನಂಗೆ ಸರಿ ಗೊತ್ತಿಲ್ಲ. ಏನೋ ಒಬ್ಬ ಅವನ್ ಕುಟ್ಟಿ ಅನ್ಕೊಂಡು ಒಬ್ಬ ಪರ್ಸನ್ ಇದ್ದ, ಅವ ಸುಮ್ಮನೆ ಕುಂದಾಪುರಕ್ಕೆ ಸುಮ್ಮನೆ ಧರ್ಮಕ್ಕೆ ಹೋಗಿ ಬಂದಿದೆ ಎಂತದ ಎಂತದ ಅನ್ಕಂಡು ಹೇಳಿ ಅಂತೇಳಿ ಹೇಳಿ ಒಂದು ಮಾತಿತ್ತು. ಹಂಗೆ ಇವತ್ತು ನಮ್ಮ ಕೆಲಸ ಹಂಗೆ ಆಯ್ತು. ನಾವ್ ಎಂತದಾ ಮಾಡೋಕ್ ಹೋದ್ ಎಂತದೋ ಮಾಡ್ಕೊಂಡು ಬಂದಿದ್ದ, ಕುಂದಾಪುರಕ್ಕೆ ಒಂದ ಇಲ್ಲ ಬಾರ್ಕುರಿಗೆ ಹೋಯಿ ಸುಮ್ಮನೆ ಧರ್ಮಕ್ಕೆ ಕುಟ್ಟಿ ಕುಂದಾಪುರ ಕಾರ್ ವಾಶ್ ಮಾಡುಕಂತೇಳಿ ಹೋದ್ ನಾವು.
ನಾವು ಕುಂದಾಪುರಕ್ಕೆ ಹೋಯಿಲ್ಲ, ಬಾರ್ಕೂರಿಗೆ ಹೋಯ್ತು, ಬಾರ್ಕೂರಿಗೆ ಹೋಯ್ತು, ಕಾರ್ ವಾಶಿಗಂತ ಹೋಯ್ತು.
ಕುಟ್ಟಿ ಕುಂದಾಪುರಕ್ಕೆ ಹೋದಂಗೆ ಆಯ್ತು. ಒಂದ್ ಸ್ವಲ್ಪ ಎಂತದು ಕೇಳ್ಕೊಳೋದಲ್ಲ, ಏನು ಮಾಡ್ಕೊಳೋದಲ್ಲ, ಸೀದಾ ಹೋದ್. ಸೀದಾ ಹೋರೆ ಅಲ್ಲಿ ಅವರು ನಾಲ್ಕುವರೆಗೆ ಬನ್ನಿ ಅಂದ್ರು. ಇನ್ನು ನಾಲ್ಕುವರೆಗೆ ನಾವು ಹೋದಂಗೆ ಕಾರ್ ವಾಶ್ ಮಾಡ್ದಂಗೆ ಮನೆಗೆ ನೀರು ಹಾಕಿ ಸುಮ್ಮನೆ ಕೂಕೊಂಡ್ರೆ ಸೈ ಅಲ್ದಾ. ಇರ್ಲಿ, ಬಂದಕ್ಕೊಂದು ಆಯ್ತಲ್ಲ, ಸುಮ್ಮನೆ ಎಂಥದ್ದು ಒಂದು ವೇಸ್ಟೇ, ಪೂರ ವೇಸ್ಟೇ ಆದಂಗ ಇಲ್ಲ. ಕತ್ತಲೆ ಬಸದಿಗೆ ಹೋಗಿ ಅದರದ್ದು ಬಗ್ಗೆ ಎಲ್ಲ ಸ್ವಲ್ಪ ನೋಡ್ಕೊಂಡು ಬಂದಿದ್ದೇವೆ.
ಒಂದು ಕಂಟೆಂಟ್.
ನೆಕ್ಸ್ಟ್ ಟೈಮ್ ಮಾತ್ರ ನಿಜವಾಗಿ ಒಂದು ಒಳ್ಳೆ ವಿಡಿಯೋ ಮಾಡ್ತೇನೆ. ಆ, ಕತ್ತಲೆ ಬಸದಿ ಬಗ್ಗೆ ತಿಳ್ಕೊಂಡು ಅದರದ್ದು ವಿಷಯ ಏನ್ ನಂಗೆ ಏನು ಒಂದು ಒಂದು ಎಂಟಣೆ ನಾಲ್ಕಣಿ ಮಾತ್ರ ಗೊತ್ತಿತ್ತು ಅದ್ರ ಬಗ್ಗೆ. ನಿಜ ಹೇಳ್ತೇನೆ, ನಂಗೆ ಎಂಟಣೆ ನಾಲ್ಕಣಿ ಮೇಲೆ ಒಂದು ರೂಪಾಯಿದು ಗೊತ್ತಿಲ್ಲ. ಸ್ವಲ್ಪ ಆದ್ರೂ ಅದ್ರ ಬಗ್ಗೆ ತಿಳ್ಕೊಂಡು ಒಂದಿನ ಗ್ಯಾರಂಟಿ ವಿಡಿಯೋ ಮಾಡ್ತೆ. ಬಾರ್ಕೂರ್ ಹಂಗೆ ಇದ್ದುಕೊಂಡು ಬಾರ್ಕೂರ್ ಕತ್ತಲೆ ಬಸದಿ ಬಗ್ಗೆ ಗೊತ್ತಿಲ್ಲ ಅಂತ ಹೇಳು ನಂಗೂ ನಾಚಿಕೆ ಆಯ್ತು. ಅದಕ್ಕೆ ಕಾಂಬ ಇನ್ನೊಂದು ಸ್ವಲ್ಪ ದಿನದಲ್ಲೇ ಮಾಡ್ತೆ, ನಂಗೆ ನೆನಪಾಗುದಿಲ್ಲ, ಅದೇ ಒಂದು ದೊಡ್ಡ ರಾಗಳೆ. ಕಟ್. ಕಾರ್ ವಾಶ್ ಮಾಡುಕಂತೇಳಿ ಹೇಳಿ ಹಾಯಿ ಕಾರ್ ವಾಶ್ ಮಾಡದೆ ಅಂಗಡಿಗೆ ಹೋಗಿ ಮೂರು ಟೊಮೆಟೊ, ಹಾಗೆ ಕತ್ತಲೆ ಬಸದಿಗೆ ಹೋಗಿ ಒಂದು ವಿಡಿಯೋ, ಆಮೇಲೆ ಅಜ್ಜಂದು ಕಬ್ಬಿನ ಅಂಗಡಿಗೆ ಹೋಗಿ ಒಂದು ಕಬ್ಬಿನ ಹಾಲು ಕುಡ್ಕೊಂಡು ಮನೆಗೆ ಬಂತು.